Hi friends, welcome to my channel. ಯಾವಾಗಲೂ ಕೂಡ ನನ್ನ ವಿಡಿಯೋದಲ್ಲಿ ನಮ್ಮವರ ಇಂಪಾರ್ಟೆನ್ಸ್ ಬಗ್ಗೆನೇ ನಾನು ಮಾತಾಡ್ತೀನಿ ಅಲ್ವಾ, ಅವರ ಇಂಪಾರ್ಟೆನ್ಸ್ ಎಷ್ಟು ನಮ್ಮ ಲೈಫಲ್ಲಿ ಅಂತ ಅನ್ನೋದರ ಬಗ್ಗೆ. ಯಾಕೆ ಅಂತಂದರೆ ನನಗೆ ಅದರ ಅನುಭವ ಇದೆ, ಹಾಗಾಗಿ ನಾನು ಅದ್ರ ಬಗ್ಗೆ ಮಾತಾಡ್ತಾ ಇರ್ತೀನಿ. ಮನೆಯವರು ಆಫೀಸ್ಗೆ, ಮಕ್ಕಳು ಶಾಲೆಗೆ ಹೋದರೆ ದಿನ ಒಬ್ಬರೇ ಕೂತ್ಕೊಂಡು ಊಟ ಮಾಡ್ತೀವಿ. ಮೊದಲೆಲ್ಲ ನಮ್ಮ ತವ್ರ ಮನೆಯಲ್ಲಿ ಏನು ಮಾಡ್ತಾ ಇದ್ವಿ ಅಂತಂದರೆ, ದಿನ ಒಂದೇ ಅಂದರೆ ಒಬ್ಬೊಬ್ಬರೇ ಊಟ ಮಾಡೋದು ಬೇಜಾರಾಗುತ್ತೆ ಅಂತ ಅಂದ್ಬಿಟ್ಟು ಒಂದೇ ಸಲಕ್ಕೆ ಎಲ್ಲ ಅಡುಗೆಯನ್ನು ಮಾಡಿದ ನಂತರ ಎಲ್ಲನೂ ತಗೊಂಡು ನಾವು ಎಲ್ಲರೂ ಕೂಡ ಮೇಲ್ಗಡೆ ಹೋಗಿ ಇಡ್ತಾ ಇದ್ವಿ ಟೆರಿಸ್ ಮೇಲೆ. ಆವಾಗ ನಮ್ಮ ತಂದೆ ತಾಯಿ ಎಲ್ಲರೂ ಕೂಡ ಬಂದು, ಎಲ್ಲರೂ ಅಂದರೆ ನಮ್ಮ ಮನೆಯಲ್ಲಿ ತುಂಬಾ ಜನ ಇದ್ವಿ ನಾವು, ಹಾಗಾಗಿ ಎಲ್ಲರೂ ಕೂಡ ಸೇರಿಕೊಂಡು ಊಟ ಮಾಡ್ತಾ ಇದ್ವಿ. ತುಂಬಾ ಚೆನ್ನಾಗಿರ್ತಾ ಇತ್ತು. ಇವಾಗ ಬ್ಯುಸಿ ಲೈಫ್ ಆಗಿರೋದ್ರಿಂದ ಒಬ್ರಿಗೊಬ್ರು ಸಿಗೋದಿಲ್ಲ, ಒಬ್ಬರೇ ಊಟ ಮಾಡಬೇಕಾಗುತ್ತೆ. ಇವತ್ತು ಸೋಮವಾರ ನನ್ನ ಉಪವಾಸ ಇರುತ್ತೆ. ಬೆಳಗ್ಗೆನೆ ಎಲ್ಲ ಕೆಲಸ ಮಾಡಿಸ್ಕೊಂಡು, ಅಂದರೆ ಎಲ್ಲ ಕೆಲಸ ಎಲ್ಲ ಮುಗಿದಿತ್ತು, ಹಾಗಾಗಿ ನಾನು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ. ನಾನು ಯಾವಾಗಲೂ ಕೂಡ ಉಪವಾಸ ಇದ್ದಾಗ ಸಂಜೆನೇ ಊಟ ಮಾಡ್ತೀನಿ. ಆದರೆ ಇವಾಗ ನೋಡಿ, ನಮ್ಮ ಅಕ್ಕ ಕಾಲ್ ಮಾಡಿದ್ರು, ಎಲ್ಲ ಅಡುಗೆ ರೆಡಿಯಾಗಿದೆ, ಉಪವಾಸ ಇರ್ತೀಯಲ್ವಾ, ಈ ಕಡೆನೇ ಬಂದುಬಿಡು ಊಟಕ್ಕೆ ಅಂತ ಕರೆದ್ರು. ಹಾಗಾಗಿ ನಾನು ಇಲ್ಲಿಯೇ ಬಂದು ಊಟ ಮಾಡ್ತಾ ಇದ್ದೀನಿ. ನಾನು ಬರೋಷ್ಟರಲ್ಲಿ ಪಲ್ಯ, ಅನ್ನ, ಹಾಗೆ ಹಸಿ ಮೆಣಸಿನ್ಕಾಯಿಯ ಚಟ್ನಿ ಎಲ್ಲ ರೆಡಿ ಮಾಡಿ ರೊಟ್ಟಿಗೆ ಹಂಚಿಟ್ಟಿದ್ರು. ಬಿಸಿ ಬಿಸಿ ರೊಟ್ಟಿ ರೆಡಿ ಆಗ್ತಾ ಇತ್ತು. ಹಾಗೆ ಇನ್ನೊಬ್ಬರು ಅಕ್ಕ ಕೂಡ ದೋಸೆ ಹಿಟ್ಟನ್ನು ತಗೊಂಡು ಬಂದಿದ್ರು, ಅವರು ಕೂಡ ಗುಳ್ಪಂಗ್ಳಿಯನ್ನು ರೆಡಿ ಮಾಡಿದ್ರು. ಇವತ್ತು ಉಪವಾಸ ಇರೋದ್ರಿಂದ ಊಟ ನಾಷ್ಟ ಎಲ್ಲ ಕೂಡ ಒಂದೇ ಸಲಕ್ಕೆ ಮಾಡಿದ್ವಿ ನಾವು. ತುಂಬಾನೇ ಚೆನ್ನಾಗಿತ್ತು, ತುಂಬಾ ಇಷ್ಟ ಆಯಿತು. ಆಮೇಲೆ ಇಲ್ಲಿ ಡ್ರ್ಯಾಗನ್ ಫ್ರೂಟ್ ಅನ್ನ ಕಟ್ ಮಾಡಿದ್ದಾರೆ ನೋಡಿ, ತುಂಬಾನೇ ಟೇಸ್ಟಿ ಆಗಿತ್ತು. ಇವಾಗ ಸೀಸನ್ ಇದೆ ಅಂತ ಅಂದ್ಕೊಳ್ತೀನಿ. ಚಿಂಟು ಕೂಡ ಈಗ ತಾನೇ ಸ್ಕೂಲಿಂದ ಬಂದಿದ್ನು, ಅವನು ಅದನ್ನ ತಿಂತಾ ಇದ್ದಾನೆ. ತುಂಬಾನೇ ಟೇಸ್ಟಿ ಆಗಿದೆ ಅಂತ ಹೇಳಿದ್ನು. ಹಾಗೆ ಅದರಿಂದ ಕಲರ್ ಯಾವ ಥರ ಬಂದಿದೆ ನಾಲ್ಗೆಗೆ ಅಂತ ಅಂದ್ಬಿಟ್ಟು ನಾಲ್ಗೆನ ತೆಗೆದು ತೋರಿಸ್ತಾ ಇದ್ದಾನೆ. ಇವಾಗ ಮೊದಲೆಲ್ಲ ವಿಡಿಯೋ ಮಾಡುವಾಗ ಬೇಡ ಅಂತ ಹೋಗ್ತಾ ಇದ್ನು, ಇವಾಗ ವಿಡಿಯೋ ಮಾಡಿ ಯೂಟ್ಯೂಬ್ನಲ್ಲಿ ಹಾಕ್ತಾ ಇರ್ತೀನಿ ಅಲ್ವಾ, ಅವಾಗವಾಗ ನೋಡ್ತಾ ಇರ್ತಾನೆ. ಇವಾಗ ಸ್ವಲ್ಪ ಅವನ ವಿಡಿಯೋನ ಸಪೋರ್ಟ್ ಮಾಡ್ತಾ ಇದ್ದಾನೆ, ವಿಡಿಯೋ ಮಾಡೋದಕ್ಕೆ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾನೆ. ಏನಾದರೂ ಮಾಡುವಾಗ ವಿಡಿಯೋ ಮಾಡ್ಕೋ ಅಂತಾನೆ ಬರ್ತಾನೆ ಅವನು. ವಿಡಿಯೋ ನಿಮಗೂ ಕೂಡ ಇಷ್ಟ ಆಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಫಸ್ಟ್ ಟೈಮ್ ಒಂದು ಪ್ರ್ಯಾಂಕನ್ನು ಟ್ರೈ ಮಾಡಿದ್ದು ನಾನು ನಮ್ಮ ಅಕ್ಕನಿಗೆ. ಇಲ್ಲಿ ತುಂಬಾ ಬಿಸಿಯಾಗಿದೆ ಟೀ ಅಂತ ಅಂದ್ಬಿಟ್ಟು ಕೊಟ್ಟೆ ನಾನು, ನೀರಿದ್ವು. ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿನ್ನೆ ಶಾರ್ಟ್ ಮೂಲಕ ನಾನು ಶೇರ್ ಮಾಡ್ಕೊಂಡಿದ್ದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.